ನೋಡ್ರಿ, ಸರ್ಕಾರದ ದುಡ್ಡು ಮೋಸ ಆಗ್ತಾ ಇದೆ, ಗ್ರಾಮ ಪಂಚಾಯತಿಲಿ ಕೋಟಿ ರೂಪಾಯಿ ಬರುತ್ತೆ, ಗೊತ್ತಾಯ್ತಲ್ಲ, ಅಲ್ಲೆಲ್ಲೋ ಏನೋ ಮಾಡಿದೀವಿ ಅಂತ ಹೇಳ್ತಾರೆ.
ನಮಸ್ಕಾರ. ಪ್ಲೇಸ್ ಪೊಲೀಸ್ ಸ್ಟೇಷನ್ ಇಲ್ಲ ರಸ್ತೆಯಲ್ಲಿ ಬಂದಿದ್ದೀನಿ ಅಂದರೆ ಅದನ್ನ ಮಾಡೋದಕ್ಕೆ ಯಾವುದೇ ಆಗಲಿ
ಏನ್ ಮಾಡಿದಾರೋ ದೇವ್ರಿಗೆ ಗೊತ್ತು. ಚೆಕ್ ಡ್ಯಾಮ್ ಕಟ್ಟಿದ್ವಿ ಅಂತ, ಅದಕ್ಕೆಲ್ಲ ಇವ್ರದೆಲ್ಲ ಜಾಬ್ ಕಾರ್ಡ್ ತಗೊಂಡ್ ದುಡ್ಡು ಕೊಟ್ವಿ ಅಂತ.
ಯಾಕಂದರೆ.
ಮುಂದಿನ ಸರ್ತಿಗೆ ತಿರ್ಗಾ ಚೆಕ್ ಡ್ಯಾಮ್ ಕಟ್ತೀವಿ ಅಂತಾರೆ. ಏನ್ರಿ ಆಯ್ತು ಅಂದ್ರೆ, ಹೋದ್ ಸರ್ತಿ ಪ್ರವಾಹ ಜಾಸ್ತಿ ಬಂದ್ ಚೆಕ್ ಡ್ಯಾಮ್ ಕಟ್ಕೊಂಡು ಹೊಟ್ಟೋಯ್ತು. ಹಳೆ ಕಲ್ಲು ಹೊಸ ಬಿಲ್ಲು ಆಯ್ತಲ್ಲ. ಏನ್ ಮಾಡಿದ್ರಿ ಜಾಬ್ ಕಾರ್ಡ್ ಅಂದ್ರೆ? ನೀವು ಮನೆಗೆ ಎಂಟೈಟಲ್ಮೆಂಟ್ ಬೇಕಲ್ಲ, ಎಲ್ರಿಗೂ ಕೊಡೋದಿಲ್ಲ ಅದನ್ನ. ಆ ಗ್ರಾಮದಲ್ಲಿ 100 ದಿವಸಗಳ ಕಾಲ ಒಬ್ಬ ವ್ಯಕ್ತಿ ಸುಮ್ನೆ ನಿರುದ್ಯೋಗನಾಗಿರ್ಬಾರ್ದು, ಅವನ್ದು ಕಟಾವು ಗಿಟಾವು ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ. ಅವಾಗ ಸುಮ್ ಕೂತ್ಕೊಂಡು ಅಲ್ಲಿ ಇಲ್ಲಿ ಮಾತಾಡಬಾರ್ದೆಲ್ಲ ಮಾತಾಡ್ಕೊಂಡು ರಷ್ಯಾದಲ್ಲಿ ಉಕ್ರೇನ್ ಯುದ್ಧ ನಿಲ್ಲಿಸ್ಬೇಕೋ ಬೇಡವೋ ಅಂತ ಇವರು ಆ ಪಂಚಾಯತಿ ಕಟ್ಟೆ ಮೇಲೆ ತೀರ್ಮಾನ ಮಾಡ್ತಾರೆ. ಅದ್ ಆಗ್ಬಾರ್ದು ಅಂತ ಕೆಲಸ ಕೊಡೋದು ಜಾಬ್ ಕಾರ್ಡ್ ಅಂದ್ರೆ ಅದು. ಅದನ್ನ ಕೊಟ್ಟು ಅವ್ರ ಹೆಸರು ತೋರಿಸಿ ಒಂದು ಅಕೌಂಟ್ ಓಪನ್ ಮಾಡಿ ಆ ಅಕೌಂಟ್ಗೆ ನೇರವಾಗಿ ದುಡ್ಡು ಹಾಕ್ಬೇಕು. ಇಲ್ದೇ 10 ಬೆಟ್ಟಲ್ಲೂ ಸೈನ್ ಹಾಕಿ ತಗೊಳ್ತಾ ಇದ್ರು ದುಡ್ಡನ್ನ. 20ನೇ ಬೆಟ್ಟಲ್ಲೂ ಹಾಕೋರು ಕಾಲಿಂದು, ತಿಮ್ಮಣ್ಣ ಬೋರಣ್ಣ ಅಂತ. ಅದೆಲ್ಲ ತಪ್ಸೋದಿಕ್ಕೆ ಇದ್ ಮಾಡಿದ್ದು. ಈಗ ಅದ್ರಲ್ಲೇ ಮೋಸ, ಜಾಬ್ ಕಾರ್ಡ್ ಇಶ್ಯೂ ಮಾಡೋದ್ರಲ್ಲೇ ಮೋಸ. ನಿಮ್ಮ ಮನೆಯಲ್ಲಿ ಒಬ್ರಿಗೆ ಕೊಟ್ಟಿದ್ದಾರಾ ಇಲ್ವೋ? You are the second person to hold it. ಮನೆಗೆ ಒಂದೇ ಕೊಡ್ಬೇಕಾಗಿರೋದು ಜಾಬ್ ಕಾರ್ಡ್. ಹೆಂಗ್ ಕೊಟ್ರು ಮತ್ ನಿಮ್ಗೆ? Yes, you got the point. ಫಲಾನುಭವಿಗಳು ಎಲ್ರಿಗೂ ಸಿಕ್ಬೇಕು. ಒಂದೊಂದ್ ಮನೆಗೆ ಒಬ್ಬೊಬ್ಬರು ಕೊಟ್ಟಿರ್ತಾರೆ. ಎಲ್ಲ ನಮ್ಗೆ ಇರ್ಲಿ ಅಂದ್ರೆ ಆ ಇರ್ತಕ್ಕಂಥ ಗ್ರಾಮದಲ್ಲಿ ಎಷ್ಟ್ ಜನ ಇದ್ದಾರೆ ಅಷ್ಟ್ ಜನ ನೋಡಿ ಅಲ್ಲಿ ಮನೆಗೊಬ್ಬರಿಗೆ ಅಂತ ಕೊಟ್ಟು ಅದೇನಿದೆಯೋ ಕೆಲಸ ಮಾಡಿಸಿ ಇವ್ರಿಗೇನೋ ಮಾಡ್ಲಿ ಅಂತೇಳಿ ಘನೋದ್ದೇಶದಿಂದ ಸರ್ಕಾರ ಈ ತರ ಎಲ್ಲ ಯೋಜನೆಯನ್ನು ಜಾರಿಗೆ ತರುತ್ತೆ. ಈ ಯೋಜನೆ ಎಲ್ಲ ಹಳ್ಳ ಹಿಡಿಯೋದು ಹೇಗೆ ಅಂತಂದ್ರೆ ಹಿಂಗೇನೆ. ಈ ಜಾಬ್ ಕಾರ್ಡ್ ಮಾಡಿಸಿದ್ ಯಾಕೆ ಬೇಕು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಆ ಜಾಬ್ ಕಾರ್ಡ್ ಇಲ್ದೇನೆ ಅವನಲ್ಲಿ ಕೆಲ್ಸಕ್ಕೆ ಸೇರ್ಸ್ಕೊಂಡೆ ಅನ್ನಕ್ ಆಗಲ್ಲ, ದುಡ್ಡು ಹಾಕ್ಬೇಕು. ಅಲ್ಲಿಂದನೇ ಮೋಸ ಸ್ಟಾರ್ಟ್, ಫ್ರಾಡ್ ಸ್ಟಾರ್ಟ್. ಯಾರ್ಯಾರ್ದ್ರಲ್ಲಿ ಏನೇನ್ ದುಡ್ಡುಗಳು ತಿನ್ಬೋದ ಎಲ್ಲ ತಿನ್ಬೋದ್ ನೋಡ್ರಿ. ಯಾವ ಫೋರ್ ಆದ್ರೆ ಏನಂತ್ರಿ, ಇಲ್ದೇ ಇರೋರ್ಗೆಲ್ಲಾರ್ಗು ಜಾಬ್ ಕಾರ್ಡ್ನೆಲ್ಲ ಇರೋ ವ್ಯಕ್ತಿಗಳಿಗೆ ಮಾಡ್ಕೊಡ್ರಿ ಅಂತ NREGS scheme ಅಲ್ಲಿ ಮಾಡಿದ್ರೆ ಫಿಕ್ಟೇಷಿಯಸ್ ಪರ್ಸನ್ಸ್ಗೆ ಜಾಬ್ ಕಾರ್ಡ್ ಮಾಡಿದಿರಿ ನೀವು ಜವಾಬ್ದಾರಿ ತಗೊಂಡು. ಅದೇ ನೀವು ಹೆಂಗೆ, ನಿಮ್ಗೆ are you entitled, where is the necessary particulars for that? Are you entitled to hold a job card? It's a fake job card.
ಏನ್ ಮಾಡ್ತೀರಿ ಫೇಕ್ ಜಾಬ್ ಕಾರ್ಡ್ ಇಟ್ಕೊಂಡು? Counsel prays time to file necessary documents to substantiate his case. Learned HCGP in the meantime to file objections relist on 18/3. Then why were you not able to read Shivanya as Shivanna?
<laughs> Some difficulty, Your Lordship.
No, I can, accent is like that. Therefore, I asked you, are you a Keralite for any reason?
<laughs> No, Your
Okay, no problem. Shivanna ಅಂತಂದ್ರೆ ನಾಗೆ ನಾವತ್ತು ಕೊಡ್ಬೇಕು.
Okay.
ಗೊತ್ತಾಯ್ತಲ್ಲ? ನಾಗೆ ಕೆಳಗಡೆ ಇನ್ನೊಂದು ನಾವತ್ತು ಕೊಡ್ಬೇಕು. ಅವಾಗ ಶಿವಣ್ಣ ಆಗುತ್ತದು. That becomes a male. Shiva plus ಅಣ್ಣ ಶಿವಣ್ಣ.
Yes, Your Lordship.
Okay. Now it is not Shivanna. Shivanya.
Shivanya.
Shivanya. Malavika alias Shivanya. These transgenders will have all these alias names very much. You see the statement that lady has recorded. Mauni alias Anita.
Yes, Your Lordship.
Okay. So even the deceased, she had the nickname.
Yes,
Alina, she had the nickname.
Yes, Yes,
Okay. ಬಿಡಿ. ಎಲ್ಲ ಅವ್ರವ್ರೇ ಕಿತ್ತಾಡ್ಕೊಂಡು ಹೊಡ್ಕೊಂಡು ಸಾಯಿಸ್ಕೊಂಡ್ಬಿಡ್ತಾರೆ. ಆಮೇಲೆ ಗೊತ್ತಾಗ್ಬಿಡುತ್ತೆ ಅಂತ ಅಚ್ಚೆ ಇತ್ತು, ಅಚ್ಚೆ ಇತ್ತು ಯಾರು ಅಂತ ಗೊತ್ತಾಗ್ಬಿಡ್ತಾರೆ ಅಂತ. ಅದನ್ನ ಅಳಸೋದಕ್ಕೆ they have used the ಮೊಕ್ಚಕಾಯಿ ಇರುತ್ತಲ್ಲ, ದೋಸೆಕಾಯಿ, ಅದ್ ತಕೊಂಡು ಸುಟ್ಬಿಟ್ಟು ಎಲ್ಲ ಕೆರೆಸ್ತಾ ಇದ್ದಾರೆ ಡೆಡ್ ಬಾಡಿಗೆ. So it amount to 201, 302 and 201. Okay, ಬಿಡಿ. ಆ ವ್ಯಕ್ತಿನ ಅವ್ರ ಹೆಸರಿಂದ ಕರೆದ್ರೆ ಆಗ ಸಿಗೋ ಆಪ್ಯಾಯಮಾನ, ಆಪ್ಯಾಯತೆ ಹಾಗೆ ಸಿಕ್ಕೋದಿಲ್ಲ. ಅವ್ರ ಹೆಸರಿಡಿದು ಕರೆದು ಬಿಡಿ ನೀವು, ಅವ್ರು ತುಂಬಾ ಆಪ್ಯಾಯಮಾನ ಅನ್ಸುತ್ತೆ. ಆಸ್ಕರ್ ಫರ್ನಾಂಡಿಸ್ ಅವ್ರು ಹಾಗೆ ಇದ್ರು. ಆಸ್ಕರ್ ಫರ್ನಾಂಡಿಸ್ ಅಂತ ಇದ್ರಲ್ಲ, ಅವ್ರು ಹಾಗೆ ಇದ್ರು. ಅವ್ರಿಗೆ ಒಂದು 3,000ದಿಂದ 4,000 ಜನ ಕಾರ್ಯಕರ್ತರ ಹೆಸರು ಮತ್ತೆ ಅವರ ಅಡ್ಡ ಹೆಸರು, ಅವ್ರ ಮನೆ ಅಡ್ರೆಸ್ ಎಲ್ಲ ನೆನಪಲ್ಲಿತ್ತು. I had a client who knew not only the name but their landline telephone numbers also and their date of birth, ಯಾಕೆಂದ್ರೆ ಅವ್ರು LIC agent. And ಯಾರು ಮರ್ತ್ರ ನಾವೇ ಮರ್ತ್ ಬಿಡ್ಬೋದು ನಮ್ಮ ಬರ್ಡೇನ, ಅವ್ರು ಮರೆಯಂಗಿರ್ತಿರ್ಲಿಲ್ಲ. ಬಿಫೋರ್ 9 o'clock ಎಷ್ಟೊತ್ತಿಗೋ ಅವತ್ತು ಒಂದ್ ವಿಸಿಟ್ ಹಾಕಿ ಒಂದ್ ಸ್ವಲ್ಪ ಚಾಕ್ಲೇಟ್ ಕೊಟ್ಬಿಟ್ಟು ಹೋಗ್ಬೋದು. ಗ್ರೇಟ್ ಥಿಂಗ್. ಕೆಲವ್ರಿಗೆ ಅದೊಂದಿರುತ್ತೆ.
ಅಲ್ಲ, ಒಂದು ನಿಜ ಏನು ಅಂತಂದ್ರೆ, ಮೊಬೈಲ್ ಬಂದು ನಮ್ಮ ಕೆಪಾಸಿಟಿನ ಕಡಿಮೆ ಮಾಡ್ಬಿಡ್ತು. ಈಗ ಕಿತ್ ಅಂಡ್ ಕಿನ್ ಇರ್ತಾರಲ್ಲ, ನಮ್ಮ ಮನೆಯವ್ರದೇನೆ, ಸ್ಪೌಸ್ದು, ಚಿಲ್ಡ್ರನ್ದು ನಂಬರ್ ಹೇಳಲಿಕ್ಕೆ ಆಗುದಿಲ್ಲ ನಮ್ಗೆ. ಅದೇ ನಮ್ಮ ಓಲ್ಡ್, ನಮ್ಮ ಆಫೀಸ್ದು old 5 digits telephone number ಇತ್ತು. 5 ಡಿಜಿಟ್ಸ್ ಟೆಲಿಫೋನ್ ನಂಬರ್ ಇತ್ತು ನಮ್ಗೆ. ಆಮೇಲೆ ಅದು 6 ಡಿಜಿಟ್ಸ್ ಆಯ್ತು. ಅದೇ ತರನೇ ನಮ್ಮ ಮನೇದಿತ್ತು 5 ಡಿಜಿಟ್ಸ್ ಟೆಲಿಫೋನ್ ನಂಬರ್. ಅದೆಲ್ಲ ನನಗೆ ನೆನಪಿದೆ. ಈಗ ನನ್ನ ಮಗಂದು ಮೊಬೈಲ್ ನಂಬರ್ ಕೇಳಿದ್ರೆ ನಂಗೆ ನೆನಪಿಲ್ಲ, ಯಾಕಂದ್ರೆ ಎಲ್ಲ ಹೆಸರಲ್ಲಿ ಸೇವ್ ಮಾಡ್ಕೊಂಡ್ಬಿಡ್ತೀವಲ್ಲ. So therefore it's very difficult. ಈ ಮೆಮೊರಿ ಟೆಸ್ಟ್ ಹೋದ್ರೆ ಇದೆಲ್ಲ ಕೇಳ್ತಾರೆ. ಈ ಕಷ್ಟ. ಈಗ ಏನ್ ಬೇಕಾದ್ರೂ ಮೊಬೈಲ್ ತೆಗೆದ್ರನ್ನೇ ನಮ್ದು ಅಂಗಡಿ ತೆಗೆದಂಗೆ, ಇಲ್ದರೆ ಇಲ್ವೇ ಇಲ್ಲ. ನಮ್ಗೆಲ್ಲ ಈ ಫಿಂಗರ್ ಟಿಪ್ಸ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ ಹೆಂಗ್ ಲೆಕ್ಕ ಮಾಡೋದು ಅಂತ. ನಾನು ಯಾಕೆ ನಾನು ಸುಮಾರು ವರ್ಷಗಳ ಕಾಲ 21ರ ಮಗ್ಗಿ, 22ರ ಮಗ್ಗಿ, 25ರ ಮಗ್ಗಿ, 30ರ ಮಗ್ಗಿ ಎಲ್ಲ ಹೇಳ್ತಾ ಇದ್ದೆ. ಸಾಧಾರಣ 1ರಿಂದ 10ಕ್ಕೆ ಕಳಿಸ್ಕೊಡ್ತಾರೆ, 10ರಿಂದ 20ಕ್ಕೆ ಕಲ್ಸ್ಕೊಡ್ತಾರೆ, 21ನೇ ಮಗ್ಗಿ, 22ನೇ ಮಗ್ಗಿ ಎಲ್ಲ ಕಲ್ಸ್ಕೊಡ್ತಾರೆ. ನಮ್ಗೆಲ್ಲ ಕಲ್ಸ್ಕೊಡೋರು. It's good. ಹೌದೌದು, ಅದಿತ್ತು ಅದಿತ್ತು. ಅದು ಫ್ರಾಕ್ಷನ್ಗೆ ಅನುಕೂಲ ಆಗುತ್ತೆ, ಫ್ರಾಕ್ಷನ್ಗೆ ಅನುಕೂಲ ಆಗುತ್ತೆ. ಅದು ಆಣೆ ಇದ್ ಕಾಲಕ್ಕೆ ಹಂಗೆ ಇತ್ತು. 16 ಆಣೆ ಅಂತಂದ್ರೆ 1 ರೂಪಾಯಿ, 4 ಆಣೆ ಅಂತ ಹಂಗೆ ಬಂದಿದ್ದು 25 ಪೈಸೆ, 25 ಪೈಸಾ 16 ಆಣೆ 1 ರೂಪಾಯಿ ಇತ್ತಲ್ಲ, ಅವಾಗ ಅದೇ ತರನೇ ಇತ್ತು. If U C centimetres ಬರೋದಕ್ಕೆ ಮುಂಚೆ ಇಂಚಸ್ ಇದ್ದಾಗ ಹಾಗೆ ಇತ್ತು. ಇವಾಗೂನು ನಮ್ಮ ಈ ಕರಕುಶಲ ಕರ್ಮಿಗಳು, ಬಡಗಿಯವರು ಎಲ್ಲ ಮಾಡ್ತಾರಲ್ಲ, ಅವರೆಲ್ಲ ಲೆಕ್ಕ ಹಾಕೋದು ಒಂದು ನೂಲು, ಎರಡು ನೂಲು ಅಂತಲೇ ಲೆಕ್ಕ ಹಾಕ್ತಾರೆ. ನೂಲು ಅಂತಂದ್ರೆ ಅದ್ರೊಳಗಡೆಗೆ 1/8, 1/12 of an inch ಒಂದ್ ನೂಲು. ಸೊ ಅಲ್ಲಿ ಲೇತ್ ಕೆಲಸ ಮಾಡೋರ್ಗೆ 1/8, 1/4 ಅಂತಂದು ಅಂದು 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 ಅದೇ ಅಭ್ಯಾಸ ಆಗೋದು. ಈಗ ಅದು ಹೋಗ್ತಾ ಇದೆ ನೋಡಿ, because of the CNC lathes and other things coming up again, ಇದು ಹೊಟ್ಟೋಗ್ತಾ ಇದೆ ಆ ಗುಣ. ಮಾಡ್ಕೊಳ್ಳುತ್ತೆ. ಪ್ರಿಸಿಷನ್ ಚೆನ್ನಾಗಿದೆ ಒಂದ್ ಸೈಜ್ ಅಲ್ಲಿ, ಆದ್ರೆ ಮನುಷ್ಯನ ಕೆಪಾಸಿಟಿ ಜೀನ್ಸ್ ಅಲ್ಲೇನೆ ಮುಟ್ಟು ಹೋಗುತ್ತೇನೋ ಅನ್ಸುತ್ತೆ. ಇದು ನೆಕ್ಸ್ಟ್ ಜನರೇಷನ್ಗೆ ಅದನ್ನ ನೆನ್ಪಿಟ್ಕೊಳ್ಳೋ ಶಕ್ತಿನೇ ಕಡಿಮೆ ಆಗ್ಬಿಟ್ರೆ. ಬರೆಯೋದ್ ನಿಂತು ಹೋಗಿದೆ, ಕಾಗದ ಬರೆಯೋದ್ ನಿಂತು ಹೋಗಿದೆ. ಈಗ ಮಕ್ಕಳಿಗೆ ಸ್ಕೂಲಲ್ಲಿ 5 ನಂಬರ್ಗೋಸ್ಕರ ಕಾಗದ ಬರೆಯೋದ್ ಬಿಟ್ರೆ ಕಾಗದ ಬರೆಯೋದ್ ನಿಂತು ಹೋಗಿದೆ. How to communicate ಅಂತಂದ್ರೆ ಕೇಳ್ತಾರೆ ಮಕ್ಕಳು, ಯಾಕ್ ಬೇಕು, ಒಂದ್ SMS ಕಳ್ಸಿದ್ರೆ ಸಾಲ್ದ ಅಂತ. So we are heading to somewhat different. ಅಲ್ಲ ರೀ, ಅವ್ರ ಅಪ್ಪನ್ನೇ ಕೊಲ್ಲಿಸ್ತೀರಿ ಏನ್ರಿ? ಸಿ, ನೀನ್ ಹಿಂಗೆ ಇತ್ತು ಅಂತಂದ್ರೆ ಎಲ್ಲ ಮಾರಾಟ ಮಾಡ್ಬಿಡ್ತೀನಿ ನಾನು, ನಿಂಗೇನು ಉಳಿಸಲ್ಲ ಅಂತ ಹೇಳಿದ್ರೆ, ನೀನ್ ಇದ್ರೆ ತಾನೆ ಅಂತ ಎತ್ತಾಕ್ಸ್ಬಿಟ್ರೆ ಏನಂತ?
ನೋಡಿ, ಎಲ್ಲಾ ಘಟನೆಗಳ ಹಿನ್ನೆಲೆಯಲ್ಲಿ ಮೂರನೇ ಆರೋಪಿ ಶ್ರೀನಿವಾಸ್ ಅವರ ಮೂರ್ತಿ ಮಧ್ಯೆ ಹಲವಾರು ಬಾರಿ ಗಲಾಟೆಗಳಾಗಿದ್ದು, ಗಲಾಟೆಗಳ ಸಮಯದಲ್ಲಿ ಕೊಲೆಯಾದ BN Srinivas ಮೂರ್ತಿರವರು ತಮ್ಮ ಎಲ್ಲಾ ಆಸ್ತಿಗಳನ್ನು ಮಾರಾಟ ಮಾಡಿ ನಿನಗೆ ಏನೂ ಇಲ್ಲದಂತೆ ಬಿಕಾರಿಯಾಗಿ ಮಾಡುತ್ತೇನೆಂದು ಬೆದರಿಸಿದ ಕಾರಣ ಆಪಾದಿತ ಮೂರು ಅಂದ್ರೆ ನೀವೇ ಆಯ್ತಾ, ಅವರ ತಂದೆ ಅಂದ್ರೆ ಶ್ರೀನಿವಾಸ್ ಮೂರ್ತಿಗೆ ಗೊತ್ತಾಯ್ತಲ್ಲ, ಆಲದ ಮರದ ಬಳಿ ಕರೆಸಿಕೊಂಡು ನನ್ನ ತಂದೆ ಎಲ್ಲ ಆಸ್ತಿಗಳನ್ನು ಮಾರಾಟ ಮಾಡಿ ಏನ್ ಮಾಡುತ್ತಂತ ತಮ್ಮ ತಂದೆಯನ್ನು ಕೊಲೆ ಮಾಡಲು ಮಾತುಕತೆ ಮಾಡಿ 1 ಲಕ್ಷ ರೂಪಾಯಿಗಳಿಗೆ ಸುಪಾರಿ ನೀಡಿ 19/5/21ರಂದು ಆಪಾದಿತ ಮೂರರವರು ಆಪಾದಿತ ಎರಡರವರಿಗೆ ತನ್ನ ATM card ಅನ್ನು ನೀಡಿ ಮುಂಗಡವಾಗಿ ಹಣ ಡ್ರಾ ಮಾಡಿಕೊಳ್ಳುತ್ತಿದ್ದ ಅದೇ ದಿನ ದೊಡ್ಡಬಳ್ಳಾಪುರದ ಕ್ರಾಸ್ನಲ್ಲಿ 16,000 ರೂಪಾಯಿ ಡ್ರಾ ಮಾಡಿಕೊಂಡು 28/5/21 ಯಲಹಂಕದ ಕೆನರಾ ಬ್ಯಾಂಕ್ ನಲ್ಲಿ 11,000 ರೂಪಾಯಿ ಡ್ರಾ ಮಾಡಿಕೊಂಡು ಆ ಸಾಕ್ಷಿ 10-11ರವರಿಗೆ ಶ್ರೀನಿವಾಸ ಮೂರ್ತಿಯನ್ನು ಕೊಲೆ ಮಾಡಲು ಮಾತುಕೊಂಡು ಕೊಲೆ ಮಾಡಲು ಒಪ್ಪದ ಕಾರಣ ಆಪಾದಿತರೊಂದಿಗೆ ಒಪ್ಪಿಸಿ ATM draw ಮಾಡಿದ 5,000 ರೂಪಾಯಿ ಹಣವನ್ನು ಮುಂಗಡವಾಗಿ ನೀಡಿ 13/6/21ರಂದು 1, 2, 3ರವರು ಆಲ್ದಮರಿ ಬಳಿರುವ ಬಂಡೆಯ ಬಳಿ ಕೊಲೆ ಮಾಡಲು ಸಂಚು ರೂಪಿಸಿ ಶ್ರೀನಿವಾಸ ರಾತ್ರಿ ತೋಟದ ಬಳಿ ನೀರು ಬಿಡಲು ಹೋಗಿದ್ದಾಗ 1, 2 ಬೋರ್ವೆಲ್ ಪ್ಯಾನೆಲ್ ನ ಬೋರ್ಡ್ ನಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿ ವಿಫಲ ಹತ್ಯೆ ಪ್ರಯತ್ನ ನಡೆಸಿರುತ್ತಾರೆ. ಮೊದಲೊಂದು ಅಟೆಂಪ್ಟ್ ಸ್ಟೀಲ್ ಪೈಪ್ ಇಂದ ಬಲವಾಗಿ ತಲೆಗೆ ಹೊಡೆದ ಕಾರಣ ಶ್ರೀನಿವಾಸ್ ಮೂರ್ತಿ ಬೋರ್ಲಾ ಕೆಳಗೆ ಬಿದ್ದು ಹೋದನು. ಪುನಃ ಎರಡು ಬಾರಿ ಸ್ಟೀಲ್ ಪೈಪ್ ಇಂದ ತಲೆಗೆ ಹೊಡೆದು ಮಾರಣಾಂತಿಕ ಹಲ್ಲೆ ನಡೆಸಿ ಕಾಲಿನಿಂದ ಒದ್ದು ಕುತ್ತಿಗೆ ಮೇಲೆ ಮುಖವು ನೆಲಕ್ಕೆ ಒತ್ತುವಂತೆ ಬಲವಾಗಿ ತುಳಿದು ಸಾಯಲು ಕಾರಣರಾಗಿದ್ದಾರೆ. ಏನ್ ಕರುಣೆನೇ ಇಲ್ವಾ? ಎತ್ತಪ್ಪನ್ನ ಈ ತರ ಕೊಲಿಸ್ತಿರಲ್ಲ. Yes, what you want? You want an order? ಎಂತ ನಾಯಕ್ ನೀವು? Venkataramana Nayak on behalf of, ಅಲ್ಲ ಸಾಕು, Venkataramana Nayak on for the petitioner and learned first petition under section 439 CrPC with the following prayer. ನಾನು ಕೇಳಿದ್ನಪ್ಪ, memo filed, memo read second, ಇನ್ನೊಂದು memo petition dismissed as withdrawn.